ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ಅಪಾರ ಕೀರ್ತಿ ಗಳಿಸಿ ಮೆರೆದ ನಮ್ಮ ಭವ್ಯ ನಾಡು, ಶಿಲ್ಪ ನೃತ್ಯ ಕಲೆಗಳ ನಮ್ಮ ನಾಡು, ನೂರಾರು ಹಿರಿಕಿರಿಯ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿರುವ ನಮ್ಮ ಈ ಕನ್ನಡ ನಾಡು. ಅದೇ ರೀತಿ ಆ ಸುಂದರ ಪ್ರೇಕ್ಷಣೀಯ ಸ್ಥಳಗಳ ಯಾನ ತಾಣವನ್ನ ನಾವು ನೀವೆಲ್ಲರೂ ನೋಡಿರುತ್ತೇವೆ. ಓಕೆ ವೀಕ್ಷಕರೇ, ನಮ್ಮ ಈ ಹಲೋ ಫೋನ್ ಇನ್ ಕಾರ್ಯಕ್ರಮದ ವಿಷಯ ನೀವು ಹೋದಂತಹ ಟೂರ್, ಇದ್ರ ಬಗ್ಗೆ ಮಾತಾಡ್ಬೇಕು. ಓಕೆ, ತಡ ಯಾಕೆ, ನಮ್ ಲೈನ್ ಅಲ್ಲಿ ಯಾರೆಲ್ಲ ಕಾಲರ್ ಇದ್ದಾರೆ ಅಂತ ನೋಡೋಣ. ಓಕೆ, ನೆಕ್ಸ್ಟ್ ಇವಾಗ ಒಬ್ರು ಕಾಲರ್ ಇದ್ದಾರೆ, ಯಾರು ನೋಡುವ.
ಹಲೋ.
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 ಹಲೋ, ನಮಸ್ತೆ.
ನಮಸ್ತೆ.
ಯಾರಿದು?
ನಾನು ಮಹಾನ್ ಅಂತ.
ಮಹಾನ್ ಅಂತ, ಎಲ್ಲಿಂದ?
ತಲಪಾಡಿಯಿಂದ.
ಓಕೆ, ಮಳೆ ಇದೆಯಾ ಅಲ್ಲಿ?
ಹ್ಮ್.
ಓಕೆ ಮಹಾನ್, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ ನಿನ್ಗೆ?
ಹ್ಮ್. ಗೊತ್ತಿಲ್ಲ.
ಗೊತ್ತಿಲ್ಲ. ಏನ್ ಗೊತ್ತಾ, ಎಲ್ಲಿಯಾದ್ರೂ ಟೂರ್ ಹೋಗಿದ್ರೆ ಅದ್ರ ಬಗ್ಗೆ ಹೇಳಲಿಕ್ಕೆ, ಅಥವಾ ಯಾವ್ದಾದ್ರು ಒಂದು ಹಾಡು ಹೇಳಲಿಕ್ಕೆ.
ಹಾ ಹಾ ಹಾ.
ಆ ನೀನ್ ಯಾವ್ದನ್ನ ಚೂಸ್ ಮಾಡ್ತೀಯಾ? ಟೂರ್ ಬಗ್ಗೆ ಹೇಳ್ತೀಯಾ ಅಲ್ಲ ಹಾಡು ಹೇಳ್ತೀಯಾ?
ಹಾಡು. ಅಲ್ಲ ಅಲ್ಲ, ಟೂರ್.
ಟೂರ್. ಓಕೆ, ಹೇಳು, ಎಲ್ಲಿ ಹೋಗಿದ್ದಿ?
ನಾನು ಕೂಡ ಅಪ್ಪ ಕೂಡ ಅಮ್ಮ ಕೂಡ ಒಮ್ಮೆ ಟೂರ್ಗೆ ಹೋಗಿದ್ದೆವು.
ಹಾ, ಎಲ್ಲಿಗೆ?
ಎಲ್ಲಿಗೆ ಅಂದ್ರೆ ತಿರುಪತಿಗೆ, ಬಸ್ಸಿನಲ್ಲಿ.
ಹಾ, ಹ್ಮ್ ಹ್ಮ್ ಅಲ್ಲಿ ಏನು ಖುಷಿ ಆಯ್ತು ನಿಂಗೆ? ತಿರುಪತಿಗೆ ನೀವೆಲ್ಲ ಹೋದ್ರಲ್ಲ, ಅಲ್ಲಿ ಆ, ದೇವಸ್ಥಾನದ ಒಳಗೆ ಹೋಗಿ ಆ ದೇವರನ್ನೆಲ್ಲ ನೋಡಿದ್ಯಾ?
ಹಾ ಹಾ.
ಆ ಹೇಳು, ಅಲ್ಲಿ ನಿನ್ಗೆ ಏನೆಲ್ಲ ನೀನ್ ನೋಡಿದ್ದಿ, ಎಂತೆಲ್ಲ ಖುಷಿ ಆಯ್ತು, ಅದ್ರ ಬಗ್ಗೆ ಹೇಳ್ಬೇಕು.
ನಂಗೆ
ಹ, ಅಲ್ಲಿ ಯಾವ ದೇವರು ಇರುದು?
ಬಸ್ಸಿದ್ದೊಳಗೆ ಇಷ್ಟ. ಅಲ್ಲಿ ವೆಂಕಟ ಗೊತ್ತಿಲ್ಲ.
ವೆಂಕಟರಮಣ ಅಲ್ವಾ?
ಹ್ಮ್.
ಗೊತ್ತಿಲ್ಲ ಹೇಳ್ಬಾರ್ದು, ಅರ್ಧ ಹೇಳ್ತಾ ಇದ್ದಿ ಮರ್ತೋಯ್ತಾ?
ಹ್ಮ್.
ಓಕೆ, ಅಲ್ಲಿ ದೇವಸ್ಥಾನದ ಒಳಗೆಲ್ಲ ಆ, ನಾಮ ಎಲ್ಲ ಹಾಕಿದ್ರಾ?
ಹಾ ಹಾ, ಉದ್ದ ನಾವು ಹಾಕಿದ್ರು.
ಹೌದಾ?
ಹ್ಮ್.
ಹಾ, ಓಕೆ. ಮತ್ತೆ ಯಾರೆಲ್ಲ ಹೋಗಿದ್ರಿ ನೀವು?
ನಾನು, ಅಪ್ಪ, ಮತ್ತೆ ಅಮ್ಮ, ಮತ್ತೆ ದೊಡ್ಡಪ್ಪ, ಅಪ್ಪನದ್ದು ಮತ್ತೆ ಫ್ರೆಂಡ್ ರಚನು ಎಲ್ಲ ಹೋದದ್ದು.
ಹಾ. ಹ್ಮ್ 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 ಹಾ, ಹೌದಾ?
ಹ್ಮ್.
ಇಷ್ಟು ಜನ ಎಲ್ಲ ಹೋಗಿದ್ದೀರಿ ಅಲ್ವಾ?
ಮತ್ತೆ ಮತ್ತೆ
ಹ, ಅಲ್ಲಿ ಹೇಳು, ಅಲ್ಲಿದ್ದಂದ್ರೆ ನಿನ್ಗೆ ಎಂತೆಲ್ಲ ಖುಷಿ ಆಯ್ತು, ಎಂತೆಲ್ಲ ನೋಡಿದ್ರಿ ಬೇರೆ?
ನಂಗೆ ಅಲ್ಲಿ ಖುಷಿ ಆದದ್ದು ಎಲ್ಲಿ ಅಂದ್ರೆ ಅಲ್ಲಿ ನಾವು ಅಲ್ಲಿ ಮಲಗ್ತೇವಲ್ಲ, ಅಲ್ಲಿ ರೂಮಿನಲ್ಲಿ ಎ ಸಿ ಹಾಕಿ.
ಯಾವುದು? ಓ, ರೂಮ್ ರೂಮ್ ಮಾಡಿದ್ರಾ?
ಹಾ.
ಅಲ್ಲಿ ಏನ್ ಏನ್ ಖುಷಿ ಆಯ್ತು?
ನಂಗೆ ಅಲ್ಲಿ ಎ ಸಿ ಎಲ್ಲ ಇತ್ತು, ಅದಕ್ಕೆ ನಂಗೆ ಜಾಲಿ ಆಗಿತ್ತು.
ಹಾ, ಎ ಸಿ ಎ ಸಿಯಲ್ಲಿ ಚಳಿ ಚಳಿ ಆಗ್ಲಿಲ್ವಾ?
ಇಲ್ಲ.
ಖುಷಿ ಆಗಿದಾ?
ಹಾ.
ಮತ್ತೆ ಏನೆಲ್ಲ ಆಟ ಆಟ ಸಾಮಾನೆಲ್ಲ ಅಪ್ಪ ತೆಗೆದು ಕೊಟ್ರಾ?
ಹಾ.
ಏನೆಲ್ಲ ತೆಗೆದು ಕೊಟ್ರು?
ಕಾರ್ ಅಷ್ಟೇ.
ಅಷ್ಟೇ.
ಹಾ.
ಆ, ಅಲ್ಲಿ ಬೇರೆ ಕಡೆ ಎಲ್ಲ ಹೋದ್ರೆ ನೀವು ಅದೇ ಒಂದು ದೇವಸ್ಥಾನಕ್ಕೆ ಮಾತ್ರ ಹೋದದ ಅಲ್ಲ ಬೇರೆ ಕಡೆ ಹೋದ್ರಾ?
ಹಾ, ಒಂದು ದೇವಸ್ಥಾನಕ್ಕೆ, ಮತ್ತೆ ಹೋಟೆಲಿಗೆಲ್ಲ ಹೋಗಿದ್ದೇವೆ.
ಹೋಟ್ಲಿಗೆ ಹೋದ್ರಾ?
ಹಾ, ಎರಡು ಸರ್ತಿ.
ಎಷ್ಟು ದಿನ ಇದ್ರಿ ಅಲ್ಲಿ?
ಅಲ್ಲಿ ಎರಡು ದಿನ.
ದೇವಸ್ಥಾನಕ್ಕೆ ಹೋದವರು ಎರಡು ದಿನ ತಿರುಗಾಡಿದ್ರಾ?
ಹಾ.
ಹೌದಾ, ತುಂಬಾ ಖುಷಿ ಪಟ್ಟಿ.
ಹಾ,
ಆಮೇಲೆ ನಿನ್ಗೆ ಇನ್ನೂ ಹೋಗ್ಬೇಕು ಅಂತ ಅನ್ನಿಸ್ತಿದ್ಯಾ?
ಹೌದು.
ಅಲ್ಲಿ ಇನ್ನೂ ಹೋಗ್ಬೇಕು ಅಂತ ಅನ್ನಿಸ್ತಿದ್ಯಾ?
ಹ್ಮ್.
ಬೇರೆ ಎಲ್ಲೆಲ್ಲ ಟೂರ್ ಹೋಗಿದ್ರಿ ನೀವು?
ಬೇರೆ ಆ, ಎಲ್ಲಿಗೆ ಅಂದರೆ ಗೊತ್ತಿಲ್ಲ ನಂಗೆ, ಅಷ್ಟು ಗೊತ್ತಿಲ್ಲ.
ಹ್ಮ್ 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 ನೆನ್ಪಿಲ್ಲ, ಯಾಕಂದ್ರೆ ನೀನು ಸಣ್ಣ ಪಾಪು ಇರುವಾಗ ಕರ್ಕೊಂಡು ಹೋಗಿರುವರು ಅಪ್ಪ ಅಮ್ಮ ಅಲ್ವಾ?
ಹಾ.
ಇವಾಗ ನಿನ್ಗೆ ದೊಡ್ಡದಾದ್ಮೇಲೆ ನಿನ್ಗೆ ನೆನ್ಪಿರುದು ತಿರುಪತಿಗೆ ಹೋದದ್ದು ಮಾತ್ರ ಅಂತ ಅಲ್ವಾ?
ಹ್ಮ್.
ಓಕೆ ಮಹಾನ್, ಬೇರೆ ಏನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀಯಾ ಟೂರ್ ಬಗ್ಗೆ?
ಹಾ. ಇಲ್ಲ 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 ಇಲ್ಲ.
ಓಕೆ, ಹೀಗೆ ಕಾಲ್ ಮಾಡ್ತಾ ಇರು. Okay, thank you.
Welcome.